ಎಲ್ಲೇ ಇಲ್ಲ ಬೀಗ್ತಿಯಮ್ಮ?
ಹೋದ್ರೆ ಎದ್ದಿ.
ಹಾಂ ಉಂಟೋದ್ರು ಇದೇನು ಇಷ್ಟು ಬಿರ್ನು ಹೊಂಟೋಗಾರಲ್ಲ?
ಅಯ್ಯೋ ಅದೇನೋ ಬಂಗ ಐತಂತೆ. ನಂಗೂ ಏ ಇರಿ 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 ಅಂತ ಅಷ್ಟೊಂದು ಹಿಂಸೆ ಮಾಡಿದೆ. ಇರ್ ನೀವೆಲ್ಲ ನಾನೇನು ಮಾಡಕ್ಕತ್ತದು?
ನೀನು ಸರಿ ಬಿಡು, ಸರಿಯಾಗಿ ಹೇಳ್ತಾ ಇದೀಯ. ಎಲ್ಲ ಇರ್ಸ್ಕೊಳ್ತಾನೆ ಬಿಟ್ಟು ಕಳ್ಸಿ ನಿಂತೀಯಲ್ಲ ಪಾಪ. ನೇನ ಸಂಜೆ ಬಂದವ್ರೆ.
ಇದೊಳ್ಳೆ ಸರಿ ಆಯ್ತಲ್ಲ ನಿಂದು, ಹೋಗಕ್ಕೆ ಕೇಳಿದ್ದೆ ನಾನು ಅವ್ರನ್ನ, ಇರ್ಬೇಡಿ ಹೋಗಿ ಅಂತ. ಚೆನ್ನಾಗಿ ಆಡ್ತೀಯ ಬಿಡು ನೀನುವೆ. ಸರಿ ನೀನುವೆ ಉಂಡ್ರು ತಿಂದ್ರು ಹೋಗವ್ರೆ, ಅವ್ರ ಮನೆ ಭಾಗ ಏನಿದೆ ಕಂಡಿದೀಯಾ? ಒಳ್ಳೆ ಸರಿ ಬಿಡು ನೀನುವೆ. ಓ
ಹಂಗಲ್ಲ, ನೆನೆ ದಿವಸ ಮಾತಾಡ್ತಿರ್ಬೇಕಾರೆ ಮೂರ್ನಾಲ್ಕು ದಿವಸ ಇರ್ತೀನಿ ಅಂತ ಅಂದಿದ್ರು. ಏನಾದ್ರು ನ್ಯಾ ಮಾತು ಕಿತ್ತಾಡಿಸ್ಬಿಟ್ಟು ಏನಾದ್ರು ಮಾತು ಕಿತ್ತಾಡ್ಬಿಟ್ಟು ಕಳ್ಗಿಸ್ಬಿಟ್ಟ ಅಂತ.
ಆ ನಾನಕ್ಕೆ ಮಾತಾಡನೆ ನಾನಕ್ಕೆ ಮಾತಾಡನೆ ಇದೇ ನಿಂಗಂತ ಇದಿ ಅಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ. ಮನೆ ಜನ ಬೇಕಾದ್ರೆ ಎತ್ ಕಟ್ಬಿಡ್ತಿ ಜಗಳಡಂಗೆ. ಓ ಹಂಗನ್ಗಿನ್ಬಿಟ್ಟಿದ್ದೀನಿ ಸೊಸೆ ಕುಟ್ಟೆ. ಹಾಂ ಏನೋ ಮತ್ತೆ ಗಿಂಜಾಡ ಅದಕ್ಕೆ ನಮ್ಮ ಹೋಗಳೆ ಅನ್ಕೊಂಡು ಅವಳೇನಾರ ಅನ್ಕೊಳ್ಳ. ಅವಳು ಚೆನ್ನಾಗಿ ಮಾತಾಡ್ತೀಯ ನೀನುವೇ.
ಕೂತ್ಕೊಳ್ಳೆ ಬಾಯಿ ಮುಚ್ಕೊಂಡು ನೀನು ಜಾಸ್ತಿ ಮಾತಾಡಬೇಡ ನೀನು. ಓ ಅವಮ್ಮ ಪಾಪ ಮೂರ್ನಾಲ್ಕು ದಿವಸ ಇರೋಕ್ಕೆ ಅಂತ ಆಸೆಯಿಂದ ಬಂತದೆ. ಏನೇನೋ ಮಾತಾಡ್ತಾಳೆ, ಏನೇನೋ ಏನು ಹೋಟ್ಲದಾಗ ತಿಂದಿಲ್ಲ ಇವಳು. ತಿರುಪತಿ ಬಂದಾಗ ಚೆನ್ನಾಗಿ ತಿಂತಿದ್ದಾಳೆ ಮಸಾಲೆ ದೋಸೆ ಅದು ಇದು ಅನ್ಕೊಂಡು ಟೀ ಕಾಫಿ ಎಲ್ಲ ಕುಡಿ ನೀನು.
ಕುಡಿಯಕ್ಕೆ ಬಂದಿದೆ ಇವ್ನ ಕೈಲಿ ಕುಡಿತಿದ್ದ, ಮನೆಯಿಂದ ರೊಟ್ಟಿ ಹಾಕೊಂಡು ಹೋಗಿದ್ದಿಲ್ಲ ನಾನು, ತಿನ್ನಕ್ಕೆ ಹೋಗಿದ್ದೆ ಮಸಾಲೆ ದೋಸೆಯ. ಚೆನ್ನಾಗಿ ಮಾತಾಡ್ತೀಯ ಬಿಡು.
ಓ ತಿಂದಿದ್ಯಾ? ಗಾಳಿಗೆ ಬಾಯ್ ಬಿಡ್ಕೊಂಡು ಕೂತಿದ್ದೀನಿ ನೀನು, ತಿನ್ನಕ್ಕಿಲ್ಲ ನೀನು.
ಏನೀಗ ಏನು ಅಂತ ಏನ್ ಜಗಳಾಡ್ಬೇಕು ಅನ್ಕೊ ಬಂದಿದೀಯ?
ಓ ಜಗಳ ಆಡಕ್ಕೆ ಅಂತ ಬಂದೀವಿ ನೀನು ಕುಟೆ ಉಳ್ದೋಗದೆ ಅನ್ಬಿಟ್ಟು.
ಮತ್ತೆ ಹೋಗು ಬಾಯಿ ಮುಚ್ಕೊಂಡು. ಅವಳವ್ರು ನಾನೇನು ಮಾಡನೆ, ಚೆನ್ನಾಗಿ ಆಡ್ತೀಯ ನೀನುವೇ. ಅಯ್ಯೋ ಇದೇ ಕಣಕ ಏನು ಬೆಳ್ ಬೆಳಗ್ಗೆ ಗಂಡು ಬರ್ತು ಹೊಡ್ದಾಡ್ತಾ ಕೂತಿದ್ದೀರಲ್ಲ. ಅಲ್ಲ ಕಣಕ, ನಮ್ಮ ಬೀಗ್ತೀನಿ ಸಂಜೆ ಬಂದ್ಲು. ಬಂದೋಳ್ನ ಮಟನ್ ತಂದ್ರು ಚಿಕನ್ ತಂದ್ರು, ಮಾಡಿದ್ರು ಇಕ್ಕಿದ್ರು ಉಂಡ್ಲು. ಉಂಡ್ಬಿಟ್ಟು ಎದ್ದೆ ಹೊತ್ತಿಗೆ ಹೋಯ್ತೀನಿ ಕೆಲಸ ಅನ್ಬಿಟ್ಟು ಹೋದ್ಲು. ನಾನುವೇ ಇರಿ ಹೋಗಿರಂತೆ ಅಂತ ಅಂದೀನಿ. ಹಾಂ ಇರ್ಲಿಲ್ಲ, ಹೊಂಟೋದ್ಲು. ಅದಕ್ಕೆ ನಾನು ಜಗಳ ಮಾಡಿ ಕಳ್ಸಿದಾನಂತೆ. ಹಿಂಗೆ ಮಾತಾಡ್ತಾನಲ್ಲ ತಮ್ಮಣ್ಣ, ಸರಿ ನೋಡು ಹೆಂಗೆ ಮಾತಾಡ್ತಾ ಇದ್ದಾನು. ಅಯ್ಯೋ ಅಣ್ಣ, ಯಾಕೆ ಮಾತಾಡೋದು ಸುಮ್ಕಿರು, ಅದೇ ಕಣಂಗಂದಿ.
ಅಲಕ ಸೈತ್ರಕ ನಿನ್ಗೆ ಗೊತ್ತಾಗಕ್ಕಿಲ್ಲ, ಸುಮ್ಕಿರು ಕೂತ್ಕೊಂಡು ನೀನು ಕೂತ್ಕೊಂಡು ನಿಂತ್ಕೊಂಬತ್ತ ಬೇಡ, ಹೋಗಲಿ ಜಗ್ಲಿ ಮೇಕೆ.
ಕಣಣ್ಣ, ಯಾವತ್ತು ನಿಮ್ಮ ಮುಂದ್ಗಡೆ ನಾನು ಯಾವಾಗ ಜಗಲಿ ಮೇಲೆ ಕೂತಿದ್ದಾನು.
ಕುಂತಾಳಲ್ಲವ, ಕುಂತಿಲ್ಲ ಈಗ ಕಟ್ಕೊಂಡಿರೋ ಗಂಡ ನನ್ನ ಬೆಲೆ ಇಲ್ದಾನೆ ಹೆಂಗೆ ಕೂತಿದ್ದಾಳು? ಏ ಯಾರಿಗೂ ಕೇರ್ ಮಾಡಕ್ಕಿಲ್ಲ. ಅಯ್ಯಪ್ಪ ಹೆಂಗೆ ಆಡ್ತಾಳೆ ಅಂದಿಯೇ.
ಓ ಜಗಲಿ ಇರೋದಕ್ಕೆ ಕುತ್ಕೊಳಕಲ್ವಾ, ಬಾಸ ಇದ್ರ ಕುತ್ಕೋ. ಇವ್ನಿಗೆ ಹಂಗೆ ಕತ್ತೆ ಗೌರವ ಕೊಡೋಕಾದ್ರೆ ಹಾಕಿಲ್ಲ. ಅಯ್ಯೋ ಸುಮ್ಮನಿರಕ ಅದೇ ಕಂಗಂದಿಯೇ ಪಾಪ, ನಮ್ಮ ಮಂದಿರಂಗಲ್ವಕ, ನಮ್ಮ ಮಂದಿರಂಗಲ್ವಾ. ಅಯ್ಯೋ ಬಾಪುಣತ್ಗಿದ್ದಿ ಅಲ್ಲೇ ಕುತ್ಕೊಂಡೆ.
ಗಂಡ ಸರಿ ಸಮಾನ ಕೂತ್ಕೊತಾಳೆ, ದುರಂಕಾರ ಬಂದ್ಬಿಟ್ಟ ದುರಂಕಾರ. ಅಲಕನ್ ಸಾವಿತ್ರಕ ನೆನೆ ದಿವಸ ಹೆಂಗಾಗದೆ ಅಂದರೆ ನಮ್ಮ ಬೀಗರು ಊರಿಂದ ಬಂದು ಬಸ್ ಸ್ಟ್ಯಾಂಡಲ್ಲಿ ಇಳ್ದವ್ರೆ. ಇಳ್ದ್ಬಿಟ್ಟು ಓಟು ತಕ ಹೋಗವ್ರೆ, ಮಗಳಿರ್ಬೋದು ಅನ್ಕೊಂಡು ಹೋಗವ್ರೆ.
ಹಾಂ
ಹೋಗವ್ರೆ. ಅವ್ನು ಸುಬ್ಬ ಅವ ಕೆಂಪಿ ತಿತ್ತಿಲ್ಲ, ಕೆಂಪಿ ಮನೆಗೇನೋ ಬಂದಿದ್ಲಂತೆ. ಸುಬ್ಬ ಇದ್ನಲ್ಲ ಕಾಪಿ ಗೀಪಿ ಕಾಯಿಸ್ಕೊಟ್ಟನ ಹೋಟ್ಲಲ್ಲಿ ಕುಡಿತಾವಮ್ಮ ಕುಂತದೆ. ಇವಳು ಬಂದೋಳು, ಇವಳು ಹಾಂ ಈಗ ಬಂದ್ರೆ ಚೆನ್ನಾಗಿದ್ರೆ ಏನು ಎಂತು ಅಂತ ಮಾತಾಡಲಿಲ್ಲ. ಹ್ಞೂ ಎಷ್ಟೋ ಹೊತ್ತಾದ್ಮೇಲೆ ಈಗ ಬಂದ್ರೆ ಅನ್ಕೊಂಡು ಬಿಂಕಾಡ್ದ್ಲು. ಅವರು ಆಯಿತು ಈಗ ಬಂದು ಅಂತ ಮಾತಾಡ್ತು ಪಾಪ ಅವಮ್ಮ. ಅವಮ್ಮ ಹಂಗೆ ದುರಂಕಾರ ಆಡಕ್ಕಿಲ್ಲ ಇವಳಂಗೆ.
ಅಯ್ಯೋ ಅಯ್ಯೋ ದುರಂಕಾರ ಆಡಕ್ಕಿಲ್ಲ ನೀನು ಕಂಡಿದ್ಯಾ ನೀನು ಕಿರಕ. ಆಮೇಲೆ ಏನಾಯ್ತಣ್ಣ?
ಆಮೇಲೆ ಯಾಕ ಅವಕ್ಕ ಕೂತ್ಕೊಂಡು ಟೀ ಕುಡಿತದೆ. ಅಯ್ಯೋ ನಾವು ಹೋಟ್ಲು ಪಟ್ಲ ಕುಡಿಯೋಕಿಲ್ಲ, ನಾವು ಹಂಗೆ ಮಾಡಕ್ಕಿಲ್ಲ ಹಿಂಗೆ ಮಾಡಕ್ಕಿಲ್ಲ ಅಂದ್ಬಿಟ್ಟು ಹಂಗೆಲ್ಲ ಮಾತಾಡ್ಬೋದು ಸಾವಿತ್ರಕ್ಕ. ಹಿಡಿಯೋರ್ಗೆ ಹಿಡಿತದೆ, ಹಿಡಿದೋರ್ಗಿಲ್ಲ. ಇವಳು ಕುಡಿಯೋಕೆ ತಿನ್ನಕ್ಕಾಯ್ಕ ಉಣ್ಣಕ್ಕಾಯ್ಕಿವ ಸುಮ್ಮನಿರ್ಬೇಕು. ಉಣ್ಣೋರು ತಿನ್ನೋರ್ನೆಲ್ಲ ಯಾಕೆ ಅದ್ಗೆಡ್ಸ್ಬೇಕು?
ತಿನ್ಬೇಕು ಬಿಡು, ಕುತ್ಕೊಂಡು ತಿನ್ಬೇಕು ನೀವೆಲ್ಲವ. ನೀವೆಲ್ಲ ಸರಿಯಾಗಿದ್ದೀರಿ ತಿನ್ನಕ್ಕೆ ಉಣ್ಣಕ್ಕೆಲ್ಲವ. ಅಲ್ಲ ಕನ್ಸಾಯ್ತ್ರಕ ಇವಕ್ಕೇನು ಮಾನ ಮರ್ವದಿಲ್ವೇ ಇವಕ್ಕೆ? ಆ ಏನು ತಿಂತೀನಿ ಅನ್ಕೊ ಹೋಟ್ಲಿಗೆ ಸರಿ ಹೆಂಗ್ಸು ಹೆಂಗೆ ಹೋಗ್ತಿದ್ದಾಳಕ ಏನು ಕೂತಾಳೆ ಅದು ಅಳಿ ಮೈನ್ ಹೋಟ್ಲಾಗೆ ಹೋಗಿ ಮಗಳಿಲ್ಲ ಮಗಳಿಲ್ಲ ಅಂದಕ್ಷಣ ಕೇಳೋದು ಕೇಳೋದು ಇವಳು.
ಇಲ್ಲ ಅಂದಕ್ಷಣ ಅದು ಹೆಂಗಕ್ಕ ಕುತ್ಕೊಳಕ್ ಅನ್ಸ್ಬತ್ತು. ಸರಿ ಹೇಳಿ ಮೈನ್ ತಗೋ ಕುತ್ಕೊಂಡು ಟೀ ಕಾಯಿಸ್ಕೊಂಡು ಕುಡಿಬೇಕು ಹಳ್ಳಿ ಮೈನ್ ಕೈಲಿ. ಅಯ್ಯಪ್ಪ ದೇವ್ರೇ ಭಗವಂತ ಅಷ್ಟೇ ಕನಕ. ಅಯ್ಯೋ ನಾ ಕುಡಿಯಕ್ಕಿಲ್ಲ, ನಾವು ತಿನ್ನಕ್ಕಿಲ್ಲ, ಉಣ್ಣಕ್ಕಿಲ್ಲ. ಅವಳು ಹೇಳಿದ್ಕೆ ನಾನು ಅಂದಿದ್ದು ಟೀ ಕುಡೀರಿ ಇಸ್ಕೊಂಡು ಅಂತ ಅಂದ್ಲು. ಅದಕ್ಕೆ ನಾನು ಹಂಗಂದೆ. ಅದಕ್ಕೆ ಇವನು ನಾನು ಕೂಡ ಜಗಳಕ್ಕೆ ಬಿದ್ದಾನೆ, ನೀನು ಹಂಗರ್ತೀಯ ಹಿಂಗರ್ತೀಯ ಕರ್ಬ್ಲಿ ಹಂಗೆ ಹಿಂಗೆ ಅಂತ. ಆ ಕನಕ ಇದ್ರಲ್ಲೇನು ಕರ್ಬುಲ್ತನ ಮಾಡೋದಿದ್ದು ಗೊತ್ತಾಯ್ತಿಲ್ವ ಅವಳಿಗೆ? ಹಾಂ ಸರಿ ಹೇಳಿ ಮೈ ಮುಂದ್ಗಡೆ ಟೀ ಕುಡಿತಾ ಕೂತ್ಕೋಬೇಕಾ ಅವಳು? ಅಯ್ಯೋ ಬಿಡಕ ಪರವಾಗಿಲ್ಲ, ಏನಂತೆ ಅಳಿದಿರೋದು ನಮ್ಮ ಮಕ್ಳಂಗಲ್ವಾ? ಅಯ್ಯ ನಾವ್ ಹಂಗೆಲ್ಲ ಆಡಕ್ಕಿರಕ ನಿಂಗಕ್ಕ. ಕೇಳು ಹೇಳ್ತೀನಿ. ನಾವು ಇದು ಅಣ್ಣ ಚುಂಚುಂಗಿರಿಗೆ ಹೋಗಿದ್ದೋ, ಎರಡೊತ್ತಿನಲ್ಲಿ ಹೋದೋ. ಊಟ ಯಾವಾಗಲೂ ಕೊಡ್ತಾ ಇರ್ತಾರೆ, ಒಂಚೂರು ಹೊತ್ತಾಗೋಗಿತ್ತು. ಆಗೇನು ಮಾಡ್ದೋ ಮುಂದಾಗಿ ಹೋಗಿ ನೀವು ಅಂದ್ಬಿಟ್ಟು ಹೊಟ್ಟೆ ಸೇಕಿ ಇಟ್ಕೊಬಿಡ್ತು. ಹೋಟ್ಲು ಕರ್ಕೊಂಡು ಹೋಯ್ತು ನಮ್ಮ ನಮ್ಮ ಪದ್ಮನ್ ಗಂಡ. ಕರ್ಕೊಂಡು ಹೋಗ್ಬಿಟ್ಟು ಎಲ್ರಿಗೂ ಬೇಕಾದಂಗೆ ತಕೊಡ್ತು ಕನಕ. ಉಣ್ಕೊ ತಿನ್ಕೊ ಬಂದು. ಈಗ ಸಮಯ ಸಂದರ್ಭ ಹೆಂಗಿರೋದೋ ಏನೋ ತಮ್ಮಣ್ಣ, ಹಂಗೆ ನುಣಕಿಲ್ಲ ಇದು ನುಣಕಿಲ್ಲ ರಸ್ಕೊಂಡ್ ಸಾಯಕ್ಕದ ಇಲ್ಲ ಕನಕ. ನೀನು ತಪ್ಪು ತಿಳ್ಕೊಂಡು ಸಿಕ್ಕಿಲ್ಲ, ದುರಂಕಾರ ಆಡ್ತಲ್ಲ ನಿಂಗಕ್ಕಾದ್ರೂ ಸಿಕ್ಕಿಲ್ಲ. ನನ್ಗೆ ಇಷ್ಟ ಇಲ್ಲ ಅವೆಲ್ಲವ. ನಾನು ಹೋಟ್ಲು ಪಟ್ಲಲ್ಲಿ ತಿನ್ನಕ್ಕೆ ಇಷ್ಟಪಡಕ್ಕಿಲ್ಲ ಕನಕ. ಅದು ಎಂತೆಂತ ಇದು ಹೆಂಗೆಂಗೋ ಮಾಡೋರು, ಕೈ ತೊಳ್ದಾರೋ ಬಾಯಿ ತೊಳ್ದಾರೋ ಅವ್ರು ಮಾಡೋದನ್ನ ತಿನ್ನಕ್ಕಿಲ್ಲ ಕನಕ. ಬೇಕಾದ್ರೆ ಕಡಲೆ ಪುರಿ ತಕೊಂಡ್ ತಿನ್ಕೊಂಡು ಕಾಲ ಕಳ್ದನೋ ಹೊರ್ತು ದೇವಸ್ಥಾನ ದೇವಸ್ಥಾನಗಳಲ್ಲಿ ನಾನು ಹೋಟ್ಲು ಪಟ್ಲ ಉಣ್ಣೋಳಲ್ಲ. ಅಯ್ಯೋ ನೀನು ಉಂಡ ಹೋದ್ರೆ ಉಣ್ಣೋರು ಉಣ್ಲಿ ಸುಮ್ಕಿರ, ಅದಕ್ಕೆ ಅನ್ನಕ್ಕೆ ಹೋಗಿದಕ್ಕ. ನಮ್ಮ ಮಕ್ಳಂಗಲ್ವಾ, ಸಳಿ ಮೈದಿರು ಅಂದ್ರೆ ಮಕ್ಳೇ ತಾನೆ, ಮಕ್ಳು ಸಾಮಾನ್ ತಾನೆ. ಅಯ್ಯೋ ಮಾಡು ಬಂಗ ಬಾ. ಇವತ್ತ ನನ್ನ ಮಗನ್ನ ಬಾಕ್ಲ ನಿಲ್ಸಿ ಅವಮಾನ ಮಾಡ್ಕೊಳ್ಸವಳೆ ಗೊರ ಕಂಡಿದೀಯಾ? ವಾಳಿಗೆ ಬಿಟ್ಕೊಂಡಿಲ್ಲ ಕನಕ, ಬಾರ್ಲ ಹಿಡ್ಕೊಂಡು ನಿಂತಿದ್ಲಂತೆ, ಬೀದಿ ಕಸ ತೊಳಿತಿದ್ಲಂತೆ. ಇವನು ಹೊಂಟೋ ಇವು ಅದೇ ವಸತಿ ಹಾಸ್ಪಿಟ್ಲಿಂದ ಕರ್ಕೊಂಡು ಹೋದ್ಲಲ್ಲ ಆಟೋದಲ್ಲಿ, ಆಟೋದಲ್ಲಿ ಕರ್ಕೊಂಡು ಹೋಗಿ ನೀವು ಆಗ ಈಚೆಲಿ ಕಸ ತೊಳಿತಿದ್ದಳು, ಕೈಯಲ್ಲಿ ಬರ್ಲ ಹಿಡ್ಕೊಂಡು ನಿಂತ್ಕೊಬಿಟ್ಲಂತೆ ಒಡೆಯಕ್ಕೆ ಅಂದ್ಬಿಟ್ಟು. ಇವನು ಒಡೆಗೆ ಇಳ್ಬಿಟ್ಟಳು ಅಂದ್ಬಿಟ್ಟು ಇನ್ನು ನಾಚಿಕೆ ಆಯ್ತದೆ, ಮಾನ ಮರುವುದು ಹೋಯ್ತದೆ. ಸರಿ ಅತ್ತೆ ಕಲ್ಲಿ ಬರ್ಲ ಹೊಡ್ಸ್ಕೊಂಡಂತೆ ಅಂದರೆ ಮಾನ ಮರುವುದು ಹೋಯ್ತದೆ ಅಂದ್ಬಿಟ್ಟು ನನ್ನ ಮಗ ಬಂದವನೇ ಕನು ಸಾವಿತ್ರಕ್ಕ ಹೇಳ್ತೀಯಲ್ಲ ಅಂತಂದ್ರೆ ಇವತ್ತು ಯಾವ ಮಯ್ಯ, ಹಾಂ ಇವತ್ತು ಯಾವ ಮಯ್ಯ ಅನ್ಕೊಂಡು ಹೋಗಿದ್ಲು. ನಾಚಿಕೆ ಹಾಕಿಲ್ವ ಜನ್ಮಕ್ಕೆ? ಎಲ್ಲಾರು ಒಂದು ಐವತ್ತು ಸಾವಿರ ಒಂದು ಲಕ್ಷ ಬಂಡವಾಳ ಹಾಕ್ಬಿಟ್ಟು ಹೋಟ್ಲು ಮುಡಿಸ್ಕೊಟ್ಟಿದ್ಲೆ. ಬರಿಯಾ ನನ್ನ ಮಗ ಎಮ್ಮೆ ಮಾತಾಡಿದ್ರು ಅಕ್ಕ, ಮಾತಲ್ಲಿ ಎಮ್ಮೆ ಅಂತ ಮಾತಾಡಿದ್ರೆ ಎಮ್ಮೆ ಕೊಡಬೇಕು ಅಂತ ಕೊಡ್ಲಿಲ್ಲ ಅವರು, ಕೊಡ್ಲಿಲ್ಲ ಕನಕ.
ಹಾಂ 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 ಮಾತಾಡ್ತಾಳೆ ಸಾವಿತ್ರಕ್ಕ, ಇರೋದು ಮಾತಾಡಬೇಕು. ಅವತ್ತು ಹಾಳಾಗಿ ಬಿಟ್ಟಿದ್ದೆ ನಾನು, ಸುಳ್ಳು ಹೇಳ್ಬಿಟ್ಟೆ ನಾನು. ಮೂವತ್ತು ಎಕರೆ ಮೂವತ್ತೈದು ಎಕರೆ ಜಮೀನವೇ ಅಂತ ಇದಾವ ಈಗ. ಇವು ಎಮ್ಮೆ ಮಾತಾಡಿದ್ರಂತೆ ಕೊಡ್ಲಿಲ್ಲ ಕೊಡ್ಲಿಲ್ಲ ಅಂತ ಅದನ್ನೇ ಹಂಗುತ್ತಾಳಲ್ಲ ಇಷ್ಟು ವರ್ಷ ಆದ್ರೂ. ಹಾಂ ಯಾಕೆ ಕೊಟ್ಟರು? ನಾವೇನು ಇರೋದು ಹೇಳಿದ್ವಾ? ನಾವು ಸುಳ್ಳು ತಾನೇ ಹೇಳಿದ್ದು.
ಹೇಳಕ್ಕೆ ಹೇಳಿದ್ನ ಸುಳ್ಳ ನಾನು ಹೇಳ್ದೆ, ಇವತ್ತು ಸುಳ್ಳು ಹೇಳಿದ್ರು ನಾಳೆ ಸಿಕ್ಕತ್ತೀವಿ, ಯಾಕಡ್ದೆ ತಿನ್ಬೇಕಾಯ್ತದೆ ಬೇಡ ಅಂತ ನಾನು ಹೇಳಿವ. ನಿನ್ನ ಯಾರು ಹೇಳ್ದವರು?
ಓ ಆಯಿತು, ಏನು ಮಾಡೋಕ್ಕಾಗ್ತದೆ ಈಗ?
ನಿನ್ನ ಬಂಡಾಟಕ್ಕೆ ದುಂಡೇಟ ಅಂದರು ಕೂತ್ಕೊ, ನಿನ್ನ ಬಣ್ಣ ಮಗ ಅಂತ ನಂಗೂ ಚೆನ್ನಾಗಿ ಗೊತ್ತು ಕಣ. ನೀನು ಹೇಗೆ ತೆಗಿಷ್ಟು ಬೆಂಕಿ ಕ.
ಓ ಏ- ಬೆಂಕಿ ಗಿಂಕಿ ಎಲ್ಲ ಇರ್ತೀಯ ಕಣವ, ನೀನೇನು ಯಾರು ಕಮ್ಮಿ ಆಗಿದ್ದೀನಿ ನೀನು?
ಹ್ಞೂ ನಾನು ಹಂಗೆ ಏನೀಗ?
ಓ ನೀನು ಹಂಗೆ ಬಿಡು, ನೀನು ಹಂಗೆ ಕಣ, ಹಂಗೆ ಹೇಳೋಳು ನೋಡ್ ಸಾವಿತ್ರಕ್ಕ.
ಅಯ್ಯೋ ಸುಮ್ಮನಿರೀಗ ಆಯ್ತು ಆಯ್ತು ಸುಮ್ಕಿರೋಣತ್ತಾಗೆ ನೀವೇ ಕೊಡ್ದಾಡಿರಿ. ಇವ್ನಿಗೆ ಮಸದ ಕೆಲಸ ಇಲ್ಲಕ್ಕ, ಹೋಗಿ ಹೊಸ ಹೊಟ್ಕೊಂಡು ಹೊಲ್ತಕ್ಕೆ ಹೋಗಿ ಮೇಯ್ಸ್ಕೊಂಡು ಬಾಯಾರ್ಸ್ಕೊ ಬರೋ ಹೋಸಿ ಉಳುವಾಗದೆ ಅಂದ್ರೆ ಅದಕ್ಕಿಲ್ಲ. ಇಲ್ಲಿ ನ್ಯಾಯ ತೀರ್ಮಾನ ಮಾಡಕ್ ಹೋಗಿ ಬಂದು ಕೂತಾರೆ. ಬೀಕ್ತಿ ಹೊಂಟೋದ್ಲಲ್ಲ, ಒಟ್ಟು ಉಳಿಸ್ಬಿಡ್ತು ಇವನಿಗೆ. ನೋಡಿ ಎಷ್ಟು ಮಟ್ಕದೆ ಅಂತ. ಅವ್ರ ಮನೆ ಬಂಗ ಏನಿದೋ ಏನೋ ಓಲ್ ಹೇಳಕ ನನ್ನ ದಿವಸ ಎರಡು ಕೆಜಿ ಮಟನ್ ತಗೊಂಡು, ಒಂದು ಕೆಜಿ ಚಿಕನ್ ತಗೊಂಡು ಗೊಜ್ಜು ಸಾರು ಯಾರನ್ನ ಬೇಕಾದಂಗೆ ಮಾಡಿದ್ರು, ಉಂಡು ತಿಂದ್ಲು.
ಹೋದ್ಲು, ಇನ್ನೇನು ಮುಗ್ದೋಯ್ತಪ್ಪ. ಇನ್ನೇನಕ್ಕ ಇನ್ನು ಹೋಯ್ತೀನಿ ಅನ್ನೋಳ ಹಿಡ್ದು ಕಟ್ಟಕ್ಕಾಗದ. ಇವ್ನ ಹಿಂಗೆ ಅಡನು ಅವಳೆ ಚೆನ್ನಾಗಿ ಕುತ್ಕೊಂಡು ಬೆಳಗಲ್ಲು ಮಾತಾಡವಳೆ, ಚೆನ್ನಾಗಿ ಮಾತಾಡ್ಕೊಂಡು ಒತ್ತರ ಹೊತ್ತು ಹೋಯ್ತೀನಿ ಅಂದ್ಬಿಟ್ಟು ಹೋಗವಳೆ. ಇವನ್ಗೆ ಬಂದಿರೋದು ಕೇಳಿ ಇವನಿಗೆ ಹೆಂಗಾರೆ ಮಾಡಿ ನನ್ನ ತಲೆ ಮೇಲೆ ದೂರ ಓಡಿಸ್ಬಿಡ್ಬೇಕು. ಅಲ್ಲಿ ಗಂಟೆ ಇವ್ನು ಸಮಾಧಾನ ಆಯ್ಕಿಲ್ಲ. ಯಾರು ಕಿವಿ ಯಾರು ಬಿದ್ದರೆ ಎಲ್ಲೋ ಇವ ಅಮ್ಮ ಮುಳುಗ್ತಿದ್ಲೇನೋ ಅನ್ಕೊಳಕಿಲ್ವ ಸಾವಿತ್ರಕ್ಕ? ಅವ ಅಮ್ಮ ಬಂದಿರೋದು ಕೇಳಗ ಆಯ್ತಿಲ್ವೇನೋ, ಬೀಗ್ತಿ ಬಂದಿರೋದು ಹಿಂಗೆ ಮಕ ಮಾಡ್ಕೊಂಡು ಕೂತಿದ್ದಾಳೇನೋ ನಿಂಗಮ್ಮ ಅಂತ ಅನ್ಕೊಳಕಿಲ್ವಾ? ಇವಕ್ಕೆ ಏನು ಕೇಳಿ ಬಂದಿರೋದು ಇವಕ್ಕೆ ಹಿಂಗೆ ಬುದ್ಧಿ ಕಲ್ತವಲ್ಲ ಇವ್ರು ಹೇಗೆ ಇಷ್ಟು ಬೆಂಕಿ ಕಾಯ್.
ಓಲೆ ಮೇಸೋಲೆ ನೀನು ಮನೇಲಿ ಕೂತ್ಕೊಂಡೆ ಪುರಾಣ ಹೊಡ್ತೀನಿ ನೀನು, ಹೋಗ್ ನೀನು ಮೇಸೋಗು. ಏನು ಇವ್ರು ಅಪ್ಲೇಟಿ ಆಳು ನಾನು ಇವಳು ಹೇಳ್ಬಿಟ್ಲು ಅಂತ ಕೇಳಬೇಕು, ಇವಳು ಹೇಳ್ಬಿಟ್ಲಲ್ಲ ದನ ಮೇಯ್ಸೋಗು ಅಂತ ಈಗ ಮೇಯ್ಸಕ್ಕೆ ಹೋಯ್ತೇವೆ ನಾನು. ಸುಮ್ಮನೆ ಆಮೇಲೆ ಕ್ವಾಪ್ ಗಿಪಸುರ ಅಷ್ಟೇ ನನ್ನ.
ಹತ್ತಲ್ದ ಕ್ವಾಪ ನಿನಗೆ ಹತ್ತದ ನಿನ್ಗೆ ಕ್ವಾಪ ಕ್ವಾಪ ಬೇರೆ ಹತ್ಬೇಕು ನಿನಗೆ. ಹೋಗೋಗು. ಓಹೋ, ಎಷ್ಟು ಮಟ್ಟ ಬಂದ್ಬಿಟ್ಟು ನಾವು ಆಗ ಹಾಕೊಂಡು ಜಗಳಕ್ಕೆ ಮರೋ ಅನ್ಕೊಂಡು ಮಾಡೋ ಕೆಲಸ ಬಿಟ್ಬಿಟ್ಟು ಮಾನ್ ಕರ್ಕೊ ಬೈತೀರಂತ ಹಂಗೆ ಆಯ್ತು ನಿನ್ ಕತೆ.
ಅರ್ಥ ಪರ್ಥ ಹೊಡಿತಾ ಕೂತ್ಕೊಬಿಡ, ಕ್ಯಾಪಾರ ಸೇರ್ಸಿ ಹೊಡಿತೀನಿ ನಿನಗೆ.
ಅಣ್ಣ ಏ ಸುಮ್ನಿರಣ ಸುಮ್ನಿರು, ನಿಮ್ಮ ಅಪ್ಪನ ನೀನು ಹುಟ್ಟಿದ್ರೆ ಅಯ್ಯೋ ಬಡ್ದಾಕ್ಬಿಟ್ಟ ಕಣಪ್ಪ, ಬಡ್ದಾಕ್ಬಿಟ್ಟ ಬರ್ರಪ್ಪ ಬಿಡ್ಸ್ಕೊಳ್ಳಿ ಸಾವಿತ್ರಕ್ಕ. ಅಣ್ಣ ಐ ತಮಣ ಇದೇನಿದು ಚಂದವ ಹಿಂಗೆ ಬಾಯಿ ಕಡಿಕೆ?
ಸುಮ್ಮನಿರಕ ಸುಮ್ಮನಿರಕ ಜಾಸ್ತಿ ಮಾತಾಡ್ತಾಳೆ ಇವಳು.
ಅಯ್ಯ ಅಣ್ಣ ಇದೇನಣ್ಣ ಹಿಂಗಾಡ್ತೀಯ ನೀನು? ಏ ನೀನು ಸರಿ ಬಿಡು, ಅದಕ್ಕೆ ಮಾತು ಮಾತ್ನಂಗಿರ್ಬೇಕು, ಒಡೆದು ಬಿಡ ಚಂದವಣ ನಿನ್ಗೆ ನಿನ್ಗೆ ಚಂದ ಅನ್ಸದ?
ಮತ್ತು ನೋಡಕ್ಕ ಹೆಂಗ್ ಮಿಕ್ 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 ಮಾತಾಡಾಳು, ಇವಳ ಕೈಲಿ ಮಾತಾಡ್ಸ್ಕೋಬೇಕಾಕ ನಾನು.
ಆಯ್ತು ಸುಮ್ನಿರಣ ಸುಮ್ನಿರ್ ನಿಗಕ್ಕ, ನೀನು ಹಂಗೆ ಸುಮ್ಮನೆ ಕಿದ್ದಿಕಂಡ್ ಕಿದ್ದಿಕಂಡ್ ಕುತ್ಕೊಬಾರ್ದು ಗನ್ಸುಗಳು. ಇವ್ರ ಕೈ ಕಾಲು ಸೇದಾಗ ಇವ್ರಿಗೆ ಬರ್ಬಾರ್ ಬಂದಾಗ ನೋಡಕ್ಕೆ ಕಾಯ್ತಾ ಇರ್ತಾನೆ ಕನಕ, ಕಾಯ್ತಾ ಇರ್ತಾನೆ. ಏನಾರು ಆದ್ರೂ ಸಾಕು ಜಗಳಾಡದ ಒಡೆಯದ ಬಡೆಯದ ಅಂತ. ಈ ವಯಸ್ಸಲ್ಲಿ ಇವ್ನ ಕೈ ಹೊಡ್ಸ್ಕೋಬೇಕು ನಾನು ನೋಡು. ನಾವು ಅಕ್ಕನ ಪಡ್ಗ ಅಕ್ಕ ಹೋಗದೆ ನೀವ್ ಯಾಕೆ ಕಿತ್ತಾಡ್ತಾ ಇದ್ದೀರಣ್ಣ? ಏನೋ ಕೆಲಸ ಐತೇನೋ ಹೋಗದೆ ಬಿಡು ಹೋಲಂತೆ. ಓ ಅವ್ರ ಮನೆ ಬಂದ್ರೆ ಏನಿದ್ದದು ಅವ್ರು ನೋಡ್ಬೇಡ್ದ, ನೀವ್ ಯಾಕೆ ಕಚ್ಚಾಡ್ತಾ ಇದ್ದೀರಿ ನೀವು? ಏನ್ ಮಾಡೋ ಕೆಲ್ಸ ಇಲ್ಲ ನಿಮ್ಗೆ. ಹಿಂಗೆ ಯಾಕಂತ ಇದ್ರಾಗ ಹಿಂಗೆ ಏನಾರು ಒಂದ್ ದಿವಸ ಸಿಕ್ಕ ಸಾಕು ಹಿಂಗೆ ಹಿಂಗೆ ಹೊಟ್ಟೆ ಬರುತ್ತಾನೆ. ಜನ್ಮಕ್ ಬೆಂಕಿ ಕೈ ನಮ್ನೇನು ಗೋಳು ಇತ್ ಗೊಟ್ರ ಸೇರಿಸ್ತಾನೆ. ಆಯ್ತು ಸುಮ್ಕಿರು ಸುಮ್ಕಿರು ನಿಗಕ್ಕ ಅಲ್ಲಿ ಬೇಡ ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಣ್ಣ ಹೋಗಿ ಹೋಗಿ ಹೋಗೋಣ, ದೇನ್ ತನಗೇನ ಮೇಯ್ಸೋಣ.
ನಾನು ಮೇಯ್ಗಿಸಕ್ಕಿಲ್ಲ ಕನಕ, ನಾನು ಮೇಯ್ಸಕ್ಕಿಲ್ಲ.